ಮುಂಡಕೈನ ಈ ಒಂದು ಪ್ರದೇಶದಲ್ಲಿ ಸ್ವಲ್ಪದರಲ್ಲೇ ಎಲ್ಲ ಕಾರ್ಮಿಕರು ಕೂಡ ಒಂದು ಮೃತ್ಯುಕೂಪಕ್ಕೆ ಹೋಗುವಂಥದ್ದು ಮಿಸ್ ಆಗಿರುವಂಥದ್ದು. ಅದೃಷ್ಟವಶಾತ್ ಕೆಲವೊಂದು ಕಾರ್ಮಿಕರು ಬಚಾವಾಗಿದ್ದಾರೆ. ಇಲ್ಲಿ ನೋಡ್ಬೋದಾಗಿದೆ, ಏನು ಇಲ್ಲಿವರೆಗೂ ಕೂಡ ಈ ಒಂದು ಪ್ರವಾಹದ ನೀರು ನುಗ್ಗಿರುವಂಥದ್ದು ಮತ್ತು ಪ್ರವಾಹದ ಕಲ್ಲು ಬಂಡೆಗಳು ನುಗ್ಗಿರುವಂಥದ್ದು. ಆದರೆ ಇಲ್ಲಿ ಪಕ್ಕದಲ್ಲೇ ಇರುವಂತಹ ಮನೆ, ಈ ಶೆಡ್ಗಳು ಇವನ್ನ ನೋಡ್ಬೋದು. ಕಾರ್ಮಿಕರ ಈ ಒಂದು ಕ್ವಾರ್ಟರ್ಸ್ಗಳನ್ನು ನೋಡ್ಬೋದಾಗಿದೆ. ಕಾರ್ಮಿಕರ ಕ್ವಾರ್ಟರ್ಸ್ಗಳಲ್ಲಿ ಇಲ್ಲೂ ಎಲ್ಲರೂ ಕೂಡ ವಾಸ ಮಾಡ್ತಾ ಇದ್ದಂಥದ್ದು. ಏನಾದರೂ ಸ್ವಲ್ಪ ಈ ಪ್ರಮಾಣದಲ್ಲಿ ಏನಾದರೂ ಈ ಭಾಗದಲ್ಲೇನಾದರೂ ಬಂದು ಈ ಕಡೆ ಏನಾದರೂ ಬಂದಿದ್ದಿದ್ರೆ ಈ ಸಂಪೂರ್ಣವಾಗಿ ಈ ಒಂದು ಈ ಕ್ವಾರ್ಟರ್ಸ್ ಕೂಡ ಈ ಕಡೆ ಕೆಳಗಡೆ ಉಳುತ್ತಾ ಇತ್ತು. ಸೊ ಇಲ್ಲಿದ್ದಂಥವ್ರು ಎಲ್ಲರೂ ಕೂಡ ಏನು ಈ ಒಂದು ಪ್ರವಾಹದ ಪಾಲಾಗ್ತಾ ಇದ್ರು. ಸೊ ಇಲ್ಲಿ ಎರಡು ನೋಡ್ಬೋದಾಗಿದೆ. ಒಂದು ಈ ಭಾಗದಲ್ಲಿ ಕ್ವಾರ್ಟರ್ಸ್ ಇದ್ದರೆ ಇನ್ನೊಂದು ಈ ಕಡೆ ನೋಡ್ಬೋದಾಗಿದೆ ಇಲ್ಲಿರುವಂಥ ಕ್ವಾರ್ಟರ್ಸ್. ಈ ಎರಡೂ ಕಡೆ ಕೂಡ ಇಲ್ಲಿನ ಸುತ್ತಮುತ್ತಲಿನ ಟೀ ಫ್ಯಾಕ್ಟ್ರಿಗೆ ಹೋಗುವಂತಹ ಕಾರ್ಮಿಕರು ಇಲ್ಲೆಲ್ಲ ವಾಸ ಮಾಡ್ತಾ ಇದ್ರು. ಸೊ ಇವರೆಲ್ಲರೂ ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಪ್ರವಾಹ ಬಂದಿದ್ದಂಥದ್ದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲೂ ಕೂಡ ಎಲ್ಲರೂ ಇದ್ದಿದ್ದಂಥದ್ದು. ಅಂದರೆ ಎಲ್ಲರೂ ಕೂಡ ಈ ಒಂದು ಮನೆಯಲ್ಲೇ ಅವತ್ತು ರಾತ್ರಿ ಉಳಿದಿದ್ರು, ವಾಸ ಮಾಡ್ತಾ ಇದ್ರು. ಸೊ ಪ್ರವಾಹ ಬಂದಂಥ ಸಂದರ್ಭದಲ್ಲೂ ಕೂಡ ಇಲ್ಲಿದ್ದರು. ಆದರೆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಆದಂತಹ ಶಬ್ದ ಮತ್ತು ಆದಂತಹ ದುರಂತ ಎಚ್ಚರ ಆಗಿದ್ದ ನಂತರ ಇವರೆಲ್ಲರೂ ಕೂಡ ಇಲ್ಲಿಂದ ರಕ್ಷಣೆಯನ್ನು ಮಾಡಲಾಗಿರುವಂಥದ್ದು. ಎಲ್ಲರೂ ಕೂಡ ಈಗ ಕಾಳಜಿ ಕೇಂದ್ರದಲ್ಲಿದ್ದಾರೆ. ಸೊ ತಮ್ಮ ತಮ್ಮ ಕ್ವಾರ್ಟರ್ಸ್ಗಳನ್ನು ಬಿಟ್ಟು ಈಗ ಕಾಳಜಿ ಕೇಂದ್ರದಲ್ಲಿ ಅವರು ಆಶ್ರಯವನ್ನು ಪಡೆದುಕೊಂಡಿರುವಂಥದ್ದು. ಸೊ ಈ ರೀತಿಯ ಕೇರಳ ಪ್ರವಾಹದ ಭೀಕರತೆ ಇಷ್ಟರ ಮಟ್ಟಿಗಿದೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Wayanad.